Hi hello welcome back to Ramya World. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತಿನ ವೀಡಿಯೋಸಲ್ಲಿ ಲೈಟ್ ವೇಟ್ ಆಗಿರೋಂಥ ಶಾರ್ಟ್ ನೆಕ್ಲೆಸ್ನ ನಾನು ನಿಮಗೆ ತಿಳಿಸಿದ್ದೀನಿ. ಯಾವೆಲ್ಲ ಕಲೆಕ್ಷನ್ಸ್ ಬಂದಿದೆ ಲೈಟ್ ವೆಯ್ಟಲ್ಲಿ, ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ಇದೇ ಥರ ಹೊಸ ವೀಡಿಯೋಸ್ಗೂ ಸಹ ಸಪೋರ್ಟ್ ಮಾಡಿ. ಸೊ ಬನ್ನಿ ಹಾಗಾದರೆ ನೋಡೋಣ ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು. ಈಗ ನೋಡ್ತಿರೋಂಥ ಡಿಸೈನ್ ಬಂದು ಇದು ಅರೌಂಡು ನಿಮಗೆ eleven grams one fifty milli ಬರುತ್ತೆ. ಸೊ ಮಿಡಲ್ ಲಕ್ಷ್ಮಿ ಬಂದಿದೆ, ಆ ಕಡೆ ಈ ಕಡೆ ಪಿಕಾಕ್ ಬಂದಿರೋಂಥ ಡಿಸೈನು. ಸೊ ಬ್ಯಾಕ್ ಕೇಸಲ್ಲಿ ನಿಮಗೆ ಬೇಕು ಅಂದರೆ ಚೈನ್ಸ್ನ ವೇರ್ ಮಾಡ್ಬೋದು, ಎಕ್ಸ್ಟ್ರಾ ಪೇ ಮಾಡಿಸ್ಕೊಂಡು, ಇಲ್ಲ ಅಂತಂದರೆ ಥ್ರೆಡ್ನ ಸಹ ಹಾಕ್ಕೊಂಡು ನಾವು ವೇರ್ ಮಾಡ್ಬೋದು. ಸೊ ಕೆಳಗಡೆ ಎಲ್ಲ ನಿಮಗೆ ಗ್ರೀನ್ ಆ್ಯಂಡ್ ಮೆರನ್ ಇದು ಕೊಟ್ಟಿದ್ದಾರೆ, ಸ್ಟೋನ್ಸ್ ಸಾರಿ ಮೆರೂನ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನ್ ಆ್ಯಂಡ್ ಮೆರೂನ್ ಬೀಡ್ಸ್ ಕೊಟ್ಟಿರೋಂಥ ಕಲೆಕ್ಷನ್ಸ್. ಶಾರ್ಟಾಗಿ ಇರೋಂಥ ನೆಕ್ಲೆಸ್ಗಳು ಇವೆಲ್ಲನೂ ಆಲ್ಮೋಸ್ಟು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಅರೌಂಡ್ ನಿಮಗೆ ಲೆವೆನ್ ಗ್ರಾಮ್ಸ್ ಟ್ವೆಂಟಿ ಮಿಲಿ ಬರುತ್ತೆ. ಮಧ್ಯದಲ್ಲಿ ಲಕ್ಷ್ಮಿ ಬಂದಿದೆ, ಪಿಕಾಕ್ ಡಿಸೈನು ಮತ್ತು ಲಕ್ಷ್ಮಿ. ಅದಾದಮೇಲೆ ಡಿಸೈನ್ಸ್ ಚೇಂಜ್ ಆಗ್ತಾ ಹೋಗಿದೆ, ಬಟ್ ಮಧ್ಯದಲ್ಲಿರೋ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಕೆಳಗಡೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ. ಸೊ ಅದ್ರ ಪಕ್ಕದಲ್ಲೆಲ್ಲ ನಿಮಗೆ ಇದು ಕೊಟ್ಟಿದ್ದಾರೆ, ಸ್ಟೋನ್ಸ್ ಕೊಟ್ಟಿರೋಂಥ ಕಲೆಕ್ಷನ್ನು. ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು ಬಂದು ಅರೌಂಡ್ ನಿಮಗೆ twelve grams three three hundred ಬರುತ್ತೆ. ಚಾನ್ಬಾಲಿ ಡಿಸೈನಲ್ಲಿ ಬಂದು ನಿಮಗೆ ಮ್ಯಾಂಗೋ ಡಿಸೈನ್ ಇರೋಂಥ ಕಲೆಕ್ಷನ್ನು, ಕೆಳಗಡೆ ಎಲ್ಲ ನಿಮಗೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲೇ ಸಿಗುತ್ತೆ. ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು ಬಂದು ಮಧ್ಯದಲ್ಲಿ ಒಂಥರ ಫ್ಲವರ್ ಡಿಸೈನ್ ಬಂದು ಆ ಕಡೆ ಈ ಕಡೆ ಎಲ್ಲ ನಿಮಗೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ಗ್ರೀನ್ ಬೀಡ್ಸ್ ಕೊಟ್ಟಿರೋ ಅಂಥದ್ದು. ಸೊ ಇದ್ರ ವೆಯ್ಟ್ ಅರೌಂಡ್ ನಿಮಗೆ ಟ್ವೆಲ್ ಗ್ರಾಮ್ಸ್ ಟೆನ್ ಮಿಲಿ ಬರುತ್ತೆ, ಅಂದರೆ ಅರೌಂಡ್ ಅಪ್ರಾಕ್ಸ್ ಟ್ವೆಲ್ ಗ್ರಾಮ್ಸಲ್ಲಿ ಸಿಗುವಂಥ ಕಲೆಕ್ಷನ್ಸು. ಈ ಥರ ಡಿಸೈನ್ಸ್ನೆಲ್ಲ ನಾವು ಮಕ್ಳಿಗಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆರಾಮಾಗಿ ಎಲ್ಲರೂ ಸಹ ವೇರ್ ಮಾಡ್ಬೋದು. ಈಗ ನೋಡ್ತಾರ ಡಿಸೈನ್ ಬಂದು ಇದು ರಿಲೇಟೆಡ್ ಚಾನ್ಬಾಲಿನೇ, ಬಟ್ ಕಂಪ್ಲೀಟ್ ಚಾನ್ಬಾಲಿ ಡಿಸೈನ್ಸ್ ಇದ್ರ ಇರೋದು. ಸೊ ಇದು ಅಷ್ಟೇ ನಿಮಗೆ ಕೆಳಗಡೆ ಗ್ರೀನ್ ಸ್ಟೋನ್ಸ್ ಕೊಟ್ಟಿದ್ದಾರೆ, ಅದ್ರ ಕೆಳಗಡೆ ಮೆರೂನ್ ಬೀಡ್ಸ್ ಬಂದಿರೋ ಅಂಥ ಕಲೆಕ್ಷನ್ಸ್. ಸೊ ತುಂಬ ಬ್ರಾಡಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಬಂದು ನಿಮಗೆ around eleven grams two two eighty milli ಬರುತ್ತೆ. ಸೊ ಇದೆಲ್ಲ ನಿಮಗೆ ಒಂಥರ ಫ್ಲವರ್ ಡಿಸೈನ್ಸ್ ಬಂದು ಜಸ್ಟ್ ಪರ್ಲ್ ಡಿಸೈನ್ ಪರ್ಲ್ ಕೊಟ್ಟಿರೋ ಅಂಥ ಕಲೆಕ್ಷನ್ಸ್ಗಳು. ಸೊ ತುಂಬ ಕಲೆಕ್ಷನ್ಸ್ ಇದೆ. ಸೊ ಒಂದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಅಂದರೆ, ಸೊ ನಾನು ಮೋರ್ ದ್ಯಾನ್ ನಿಮಗೆ ಅರೌಂಡು ಒಂದು ಫಿಫ್ಟೀನ್ ಎಬೋ ಡಿಸೈನ್ಸ್ನ ನಾನು ಅಟ್ ಎ ಟೈಮೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾರೂ ಸ್ಕಿಪ್ ಮಾಡ್ದಿರ ಸ್ಟಿಲ್ ಎಂಡ್ ತನಕ ವಾಚ್ ಮಾಡಿ ವಿಡಿಯೋನ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನೋಡ್ತಿರೋಂಥ ಕಲೆಕ್ಷನಲ್ಲಿ ಚಾನ್ಬಾಲಿ ವಿತ್ ಲಕ್ಷ್ಮಿ ಎರಡು ಮಿಕ್ಸ್ ಆಗಿದೆ. ಸೊ ನೋಡ್ಬೋದು ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬಂದು ಆ ಕಡೆ ಈ ಕಡೆ ಚಾನ್ಬಾಲಿ ಬಂದು ಆಮೇಲೆ ಏನು ಪಿಕಾಕ್ ಡಿಸೈನ್ ಬಂದಿರೋಂಥ ಕಲೆಕ್ಷನ್ನು. ಕೆಳಗಡೆ ಎಲ್ಲ ನಿಮಗೆ ಗ್ರೀನ್ ಬಿಟ್ಸ್ ಇದೆ. ಸೊ ಇದ್ರ ವೇಟ್ ಬಂದು ಅಪ್ರಾಕ್ಸ್ ನಿಮಗೆ ಟ್ವೆಲ್ ಗ್ರಾಮ್ಸ್ ಫೈವ್ ಏಯ್ಟಿ ಮಿಲಿಲಿ ಸಿಗುವಂಥದ್ದು. ನೋಡ್ತಿರೋಂಥ ಡಿಸೈನ್ ಬಂದು ಇದು ಲಕ್ಷ್ಮಿ ಬಂದಿದೆ ಮತ್ತು ಪಿಕಾಕ್ ಡಿಸೈನ್ ಇರೋಂಥದ್ದು. ಸೊ ಕೆಳಗಡೆ ನಿಮಗೆ ಮೆರೂನ್ ಬೀಡ್ಸ್ ಕೊಟ್ಟಿದ್ದಾರೆ, ಮೇಲೆ ನಿಮಗೆ ಮೆರೂನ್ ಸ್ಟೋನ್ಸ್ ಕೊಟ್ಟಿರೋಂಥ ಕಲೆಕ್ಷನ್ನು. ಇದು ನೋಡೋಕ್ಕೆ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ವೆಯ್ಟ್ ಬಂದು ನಿಮಗೆ around fourteen grams sixty milli ಸಿಗೋವಂಥದ್ದು. So ನೋಡೋಕ್ಕೆ ಚಿಕ್ಕದಾಗಿದ್ದರೂ ವೆಯ್ಟ್ ಮಾತ್ರ ತುಂಬ ಇದೆ ಅಂತಲೇ ಹೇಳ್ಬೋದು. ಅದೇ ಹೇಳ್ತೀನಲ್ಲ, ವೆಯ್ಟಲ್ಲಿ ವೇರಿಯೇಷನ್ಸ್ ಇರುತ್ತೆ, ನೋಡೋಕ್ಕೆ ಬ್ರಾಡಾಗಿರುತ್ತೆ, ಲೈಟ್ ವೆಯ್ಟ್ ಇರುತ್ತೆ. ಕೆಲವೊಂದು ಈ ಥರ ನೋಡೋಕ್ಕೆ ಚಿಕ್ಕದಾಗಿದೆ, ಬಟ್ ವೆಯ್ಟ್ ನಿಮಗೆ ಅಪ್ರಾಕ್ಸು ಫೋರ್ಟೀನ್ ಗ್ರಾಮ್ಸ್ ಚೇಂಜಸ್ ಬರುತ್ತೆ. ಸೊ ಇದನ್ನು ನೋಡಿ, ಇದು ಅದೇ ಥರನೇ ಲಕ್ಷ್ಮಿ ಬಂದಿದೆ. ಸೊ ಇದು ತುಂಬ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಅಪ್ರಾಕ್ಸ್ ನಿಮಗೆ ten grams eight eight hundred and twenty ಮಿಲಿಲಿ ಸಿಗುವಂಥದ್ದು. ಕೆಳಗಡೆ ನಿಮಗೆ ಲಕ್ಷ್ಮಿ, ಕೆಳಗಡೆ ನಿಮಗೆ ಮೆರೂನ್ ಬೀಡ್ಸ್ ಕೊಟ್ಟಿದ್ದಾರೆ, ಗ್ರೀನ್ ಸ್ಟೋನ್ ಇರೋಂಥದ್ದು. ಸೊ ಇದು ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಮಿಡಲ್ ಲಕ್ಷ್ಮಿ ಬಂದು ಆ ಕಡೆ ಈ ಕಡೆ ತ್ರೀ ಲಕ್ಷ್ಮಿಗಳು ಬಂದಿದೆ. ಸೊ ಅದಾದಮೇಲೆ ಪಿಕಾಕ್ ಡಿಸೈನ್ ಇರೋದು. ಸೊ ತುಂಬ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡ್ತಿರೋ ಅಂಥ ಡಿಸೈನು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸೊ ಇದು ಅಷ್ಟೇ ನಿಮಗೆ ಅಪ್ರಾಕ್ಸು ಟೆನ್ ಗ್ರಾಮ್ಸ್ ಟೆನ್ ಮಿಲಿಲಿ ಬರುತ್ತೆ. ಸೊ ಲಕ್ಷ್ಮಿ ಬಂದಿದೆ. ಸೊ ಅದೇ ಥರನೇ, ಆದರೆ ನಾನು ಆಗಲೇ ಹೇಳ್ದಂಗೆ ವೆಯ್ಟಲ್ಲಿ ವೇರಿಯೇಷನ್ಸ್ ಇರುತ್ತೆ. ಸೊ ಇದರಲ್ಲಿ ಲಕ್ಷ್ಮಿ ಬಂದಿದೆ ಮಿಡಲಲ್ಲಿ, ಕೆಳಗಡೆ ವೈಟ್ ಪರ್ಲ್ ಕೊಟ್ಟಿರೋ ಅಂಥ ಕಲೆಕ್ಷನ್ಸು. ಡಿಸೈನ್ ನೋಡ್ತಾ ಇರ್ಬೋದು ನಿಮಗೆ. ಇದು around twelve grams two hundred milli ಬರುತ್ತೆ. ಸೊ ಮಧ್ಯದಲ್ಲೆಲ್ಲ ನಿಮಗೆ ಬೇರೆ ಬೇರೆ ಡಿಸೈನ್ ಒಂಥರ, ಅಂದರೆ ಈ ಫುಲ್ಲು ಲಕ್ಷ್ಮಿ ಬಂದು ಕಂಪ್ಲೀಟಾಗಿ ಅಂತಲ್ಲ, ಸೊ ಒಂಥರ ಸರ್ಕಲ್ ಟೈಪಲ್ಲಿ ಫ್ಲವರ್ ಡಿಸೈನಲ್ಲೇ ನಿಮಗೆ ಲಕ್ಷ್ಮಿ ಬಂದಿರೋ ಅಂಥ ಕಲೆಕ್ಷನ್ಸ್ ಇದು. ಸೊ ಹಾಗಾಗಿ ಇದು ನಿಮಗೆ around twelve grams two hundred milli ಆಗುತ್ತೆ. ಸೊ ಈಗ ನೋಡ್ತಾರ ಅಂಥ ಡಿಸೈನ್ ಬಂದು ಇದು ನಿಮಗೆ eleven grams six eighty milli ಆಗುತ್ತೆ. ಸೊ ಇದೆಲ್ಲ ಕಂಪ್ಲೀಟು ನಿಮಗೆ ಫ್ಲವರ್ ಡಿಸೈನು, ಬೀಡ್ಸು ಅಷ್ಟೇ ಗ್ರೀನು ಮತ್ತು ಮೆರೂನು ಮಿಕ್ಸ್ ಆಗಿರೋ ಅಂಥ ಕಲೆಕ್ಷನ್ನು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ನಿಮಗೆ flower design, complete flower design. So ನೋಡ್ತಾ ಇರ್ಬೋದು ನೀವು, ಒಂಥರ ಡಿಫ್ರೆಂಟ್ ಆಗಿರೋ ಅಂಥ ಕಲೆಕ್ಷನು. ಇದ್ರ ವೆಯ್ಟ್ ಬಂದು ಅಪ್ರಾಕ್ಸ್ ನಿಮಗೆ fourteen grams four sixty milli ಬರುತ್ತೆ. ಸೊ ಹಾಗೆ ಇವೆಲ್ಲ ನಿಮಗೆ ನೈನ್ ಒನ್ ಸಿಕ್ಸಲ್ಲಿ ಹಾಲ್ ಮಾರ್ಕಲ್ಲೇ ಸಿಗುತ್ತೆ. ಮೇಲೆ ಸ್ಕ್ರಾಲ್ ಆಗ್ತಿರೋಂಥ ನಂಬರ್ಗೆ ನೀವು ವಿಡಿಯೋ ಕಾಲ್ ಆರ್ ವಾಟ್ಸಪ್ ಮುಖಾಂತರ ಆರ್ಡರ್ನ ಪ್ಲೇಸ್ ಮಾಡ್ಬೋದು. All over India courier facility ಸಹ ಅವೈಲಬಲ್ ಇದೆ. ನಿಯರ್ ಬೈ ಇರೋರು ಶಾಪ್ಗೆ ವಿಸಿಟ್ ಮಾಡಿ ಸಹ ಪರ್ಚೇಸ್ ಮಾಡ್ಬೋದು. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಒಂಥರ ಈ ಪಿಕಾಕ್ದು ಫೆದರ್ ಬರುತ್ತಲ್ವ ಹಿಂದೆದು, ಸೊ ಆ ಥರ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಲಕ್ಷ್ಮಿ ಕೊಟ್ಟಿದ್ದಾರೆ, ಕೆಳಗಡೆ ಮೆರೂನ್ ಬೀಡ್ಸ್ ಕೊಟ್ಟಿದ್ದಾರೆ ಮತ್ತು ಗ್ರೀನ್ ಸ್ಟೋನ್ ಕೊಟ್ಟಿರೋಂಥ ಕಲೆಕ್ಷನ್ಸು. ಸೊ ಇದರೆಲ್ಲ ವೆಯ್ಟ್ ನಿಮಗೆ around twelve grams two twenty ಮಿಲಿಲಿ ಸಿಗುವಂಥದ್ದು. ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಚೈನ್ಸ್ ಬರಲ್ಲ ಹಿಂದೆಗಡೆ ಬ್ಯಾಕ್ ಕೇಸಲ್ಲಿ. ನಿಮಗೆ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಪೇ ಮಾಡಿ ತೊಗೊಬೋದು, ಇಲ್ಲಾಂದರೆ ಬ್ಯಾ ಥ್ರೆಡ್ನು ಸಹ ಹಾಕ್ಕೊಂಡು ವೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು ಕಂಪ್ಲೀಟು ಡಿಫ್ರೆಂಟ್ ಡಿಸೈನು, ಫ್ಲವರ್ ಡಿಸೈನ್ಸಲ್ಲಿ ಬರುತ್ತೆ. ಸೊ ಇದ್ರ ವೆಯ್ಟ್ ಬಂದು ನಿಮಗೆ around eleven grams seven hundred milli ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಸೊ ಯಾವ ಥರ ಸಿಂಪಲ್ಲಾಗಿದೆ ಅಂತ ಅಂದ್ಬಿಟ್ಟು, ಬಟ್ ವೆಯ್ಟ್ ಮಾತ್ರ ಲೆವೆನ್ ಗ್ರಾಮ್ಸ್ ಸೆವೆನ್ ಹಂಡ್ರೆಡ್ ಮಿಲಿಲಿ ಸಿಗುವಂಥ ಕಲೆಕ್ಷನ್ನು.
ಅದೇ ಥರನೇ ಇದು ಅಷ್ಟೇ, ಇದು around eleven grams seven hundred ಮಿಲಿಲೇ ಸಿಗೋದು. ಬಟ್ ಅದರ ಡಿಸೈನ್ಸ್ ಚೇಂಜಸ್ ಇದೆ. ನಾನು ಆಗಲೇ ಹೇಳ್ದಂಗೆ ಡಿಸೈನು ವೆಯ್ಟ್ ಮೇಲೆಲ್ಲ ವೆಯ್ಟ್ ಒಂದೇ ಇದ್ದರೂ ಡಿಸೈನ್ಸ್ ಚೇಂಜಸ್ ಇರುತ್ತೆ. ಕೆಲವೊಂದು ಟೈಮ್ ಡಿಸೈನ್ ಚೇಂಜ್ ಇರುತ್ತೆ, ವೆಯ್ಟ್ ಒಂದೇ ಇರುತ್ತೆ. ಸೊ ನೋಡ್ಬೋದು, ಇದು ಅರೌಂಡು ನಿಮಗೆ ಲೆವೆನ್ ಗ್ರಾಮ್ಸ್ ಸೆವೆನ್ ಹಂಡ್ರೆಡ್ ಮಿಲಿನೇ ಬರುತ್ತೆ. ಮಧ್ಯದಲ್ಲೆಲ್ಲ ಲಕ್ಷ್ಮಿ ಬಂದಿದೆ. ಸೊ ಆಮೇಲೆ ಪಿಕಾಕ್ ಡಿಸೈನ್ ಇರೋಂಥ ಕಲೆಕ್ಷನ್ನು ನಾನು ಆಗಲೇ ಹೇಳಿದ್ನಲ್ವ. ಸೊ ಅದೇ ಥರನೇ ವೇರಿಯೇಷನ್ಸ್ ಸ್ವಲ್ಪ ಡಿಫ್ರೆನ್ಸ್ ಆಗಿ ಇರುತ್ತೆ ಒಂದಕ್ಕಿಂತ ಒಂದು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಬಂದು ಇದು ಅರೌಂಡ್ ನಿಮಗೆ eleven grams seven hundred me seven hundred and sixty milli ಬರುತ್ತೆ. ಇದು ಸ್ವಲ್ಪ ಚಾನ್ಬಾಲಿ ಡಿಸೈನ್ ರಿಲೇಟೆಡ್ ಆಗಿದೆ. ಸೊ ಇದು ಅಷ್ಟೇ ನಿಮಗೆ ಕೆಳಗಡೆ ಪರ್ಲು ಕೊಟ್ಟಿದ್ದಾರೆ, ಮತ್ತು ಗ್ರೀನ್ ಆ್ಯಂಡ್ ಮೆರೂನ್ ಸ್ಟೋನ್ಸು ಇದೆ. ಸೊ ಪಿಕಾಕ್ ಡಿಸೈನು ಮಿಕ್ಸ್ ಇದೆ. ಸೊ ಚಾನ್ಬಾಲಿ ಇಯರಿಂಗ್ಸ್ಗೆ ಆರಾಮಾಗಿ ನಾವು ಮ್ಯಾಚ್ ಮಾಡ್ಕೊಂಡು ವೇರ್ ಮಾಡ್ಬೋದು ಫಂಕ್ಷನ್ಸ್ಗೆಲ್ಲ. ಸೊ ಸ್ಟೂಡೆಂಟ್ಸ್ಗೆ, ಮಕ್ಳಿಗೆಲ್ಲ, ಸೊ ಮಕ್ಳಿಗೆಲ್ಲ ಹಾಕಿದ್ರೆ ಇದು ತುಂಬ ಗ್ರ್ಯಾಂಡಾಗೆ ಕಾಣಿಸುತ್ತೆ. ಸೊ ನಾವೆಲ್ಲರೂ ಕ್ಯಾಶುಯಲ್ ಈ ಮದುವೆ ಎಲ್ಲ ನಾರ್ಮಕಂಡಕ್ಕೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಕಲೆಕ್ಷನ್ ಬಂದು ಇದು ಅರೌಂಡ್ ನಿಮಗೆ ಲೆವೆನ್ ಗ್ರಾಮ್ಸ್ ಸೆವೆನ್ ಟ್ವೆಂಟಿ ಮಿಲಿನೇ ಬರುತ್ತೆ. ಸೊ ಆಲ್ಮೋಸ್ಟ್ ನಾನು ಆಗಲೇ ತ್ರೀ ಫೋರ್ ಡಿಸೈನ್ಸ್ ತೋರಿಸಿದ್ದೀನಿ, ಅದೆಲ್ಲ ನಿಮಗೆ ಲೆವೆನ್ ಗ್ರಾಮ್ಸಲ್ಲೇ ಸಿಗುವಂಥದ್ದು. ಸೊ ಇದರಲ್ಲಿ ಕೆಳಗಡೆ ನಿಮಗೆ ಮಿಡಲಲ್ಲಿ ನೋಡ್ಬೋದು ಪಿಕಾಕು ಫೆದರ್ ಥರ ಡಿಸೈನ್ ಕೊಟ್ಟು, ಸೊ ಆಮೇಲೆ ಜಸ್ಟ್ ಪಿಕಾಕ್ ಕೊಟ್ಕೊಂಡು ಹೋಗಿದ್ದಾರೆ. ಸೊ ಕೆಳಗಡೆ ಎಲ್ಲ ನಿಮಗೆ ವೈಟ್ ಪರ್ಲ್ ಇರೋಂಥ ಕಲೆಕ್ಷನ್ಸು. ನಾನು ಆಗಲೇ ಹೇಳಿದೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿನೇ ಇದು ನೋಡಿ ಕಂಪ್ಲೀಟ್ ಚಾನ್ಬಾಲಿ. ಸೊ ಚಾನ್ಬಾಲಿಗೆ ಮತ್ತು ಫ್ಲವರ್ ಡಿಸೈನು ಎಲ್ಲ ಮಿಕ್ಸ್ ಇದೆ, ಮತ್ತು ಪಿಕಾಕ್ ಇದೆ. ಸೊ ಪಿಕಾಕ್ ಕೆಳಗಡೆ ನಿಮಗೆ ಗ್ರೀನ್ ಬೀಡ್ಸ್ ಕೊಟ್ಟಿದ್ದಾರೆ. ಸೊ ಚಾನ್ಬಾಲಿಗೆಲ್ಲ ನಿಮಗೆ ಮೆರೂನ್ ಬೀಡ್ಸು ಮತ್ತು ಗ್ರೀನ್ ಬೀಡ್ಸ್ ಬಂದಿರೋ ಅಂಥದ್ದು. ಇದ್ರ ವೆಯ್ಟ್ ಅರೌಂಡ್ ನಿಮಗೆ eleven grams eight hundred milli ಆಗುತ್ತೆ. ಸೊ ಮಿಲಿಸಲ್ಲೂ ಸಹ ವೇರಿಯೇಷನ್ಸ್ ಆಗಿ ಡಿಸೈನೇ ಸಹ ಚೇಂಜ್ ಆಗೋಗುತ್ತೆ. ಸೊ ಹಾಗಾಗಿನೇ ಹೇಳೋದು, ಅಂದರೆ ವೇರಿಯೇಷನ್ಸ್ ಆದಂಗೆಲ್ಲ ಡಿಸೈನ್ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಮತ್ತು ಕಲೆಕ್ಷನ್ಸ್ ಎಲ್ಲ ಸಹ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು ನೋಡೋಕೆ ಬ್ರಾಡಾಗಿ ಕಾಣಿಸಿದ್ರು ಬಟ್ ಜಸ್ಟ್ ನಿಮಗೆ ಟೆನ್ ಗ್ರಾಮ್ಸ್ ಫೋರ್ ಸಿಕ್ಸ್ಟಿ ಮಿಲಿಲಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಒಂಥರ ಈ ಚಂದ್ರನ್ ಶೇಪಲ್ಲಿ ಬಂದಿದೆ. ಸೊ ಆಮೇಲೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ಎಲ್ಲ ನಿಮಗೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ, ಗ್ರೀನ್ ಆ್ಯಂಡ್ ಮೆರೂನ್ ಸ್ಟೋನ್ಸ್ ಇರೋಂಥ ಕಲೆಕ್ಷನ್ಸು. ನೋಡ್ತಿರೋಂಥ ಡಿಸೈನ್ ಅರೌಂಡ್ ಇದು ನಿಮಗೆ eleven grams six forty milli ಬರುತ್ತೆ. ಸೊ ಇದು ಅಷ್ಟೇ, ಇದೊಂದು ಸ್ವಲ್ಪ ಹೆವಿ ಥರ ಕಾಣಿಸುತ್ತೆ. ಸೊ ನೀವು ಆವಾಗಲೇ ನೋಡಿದ್ರಲ್ವ, ಸೊ ಒಂಥರ ಚಂದ್ರನ್ ಟೈಪ್ ಬರುತ್ತೆ ಅಂತ. ಸೊ ಇದ್ರಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ಸ್ ಬಂದಿದೆ, ಫ್ಲವರ್ ಡಿಸೈನ್ ಆಗಿರ್ಬೋದು, ಪಿಕಾಕ್ ಆಗಿರ್ಬೋದು. ಸೊ ಕೆಳಗಡೆ ಎಲ್ಲ ನಿಮಗೆ ವೈಟ್ ಪರ್ಲ್ ಕೊಟ್ಟಿರೋಂಥ ಕಲೆಕ್ಷನ್ನು. ನಮಗೆ ಬೇಕು ಅಂದರೆ ವೈಟ್ ಪರ್ಲ್ನ ಹಾಕಿಸ್ಕೊಬೋದು, ಬೇಡ ಅಂತಂದರೆ ನಮಗೆ ಯಾವ ಥರ ಬೇಕೋ ಆ ಥರ ಕಲರ್ಸ್ನ ಹಾಕಿಸ್ಕೊಬೋದು. ಇಲ್ಲ ಅಂತಂದರೆ ವೈ gold ಬೀಡ್ಸ್ನ ಸಹ ನಾವು ಹಾಕಿಸ್ಕೊಬೋದು. ನಮ್ಗೆ ಯಾವ ಥರ ಸೂಟ್ ಆಗುತ್ತೋ ಅದನ್ನು ನಾವು ಮಾಡಿಸ್ಕೊಬೋದು. ಸೊ ನೋಡೋದ್ರಲ್ಲ, ಜಸ್ಟ್ ಟೆನ್ ಗ್ರಾಮ್ಸಿಂದ ವಿತಿನ್ ಫೋರ್ಟೀನ್ ಗ್ರಾಮ್ಸ್ ಒಳಗಡೆ ಯಾವೆಲ್ಲ ಲೇಟೆಸ್ಟ್ ಆಗಿರೋಂಥ ಕಲೆಕ್ಷನ್ ಶಾರ್ಟ್ ನೆಕ್ಲೇಸ್ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Thank you.